ಎಲ್ಲರಿಗೂ ನಮಸ್ಕಾರ. VV tutorial YouTube ಚಾನಲ್ಗೆ ಸ್ವಾಗತ. ಈಗಾಗಲೇ ನಾವು TETಗೆ ಸಂಬಂಧಪಟ್ಟಂಗೆ, ಅದರಲ್ಲಿ ಪ್ರಮುಖವಾಗಿ ಇತಿಹಾಸದ ವಿಷಯಕ್ಕೆ ಸಂಬಂಧಪಟ್ಟಂಗೆ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ಚರ್ಚೆ ಮಾಡೀವಿ. ಆ ಪ್ರಶ್ನೆಗಳ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಯಾರೆಲ್ಲ ಆ ವಿಡಿಯೋ ನೋಡಿಲ್ಲಲ್ಲ ಆ ವಿಡಿಯೋ ನೋಡಿರಿ. ಈಗ ಆ ಪ್ರಶ್ನೆಗಳನ್ನು ಕಂಟಿನ್ಯೂ ಮಾಡೋಣ. ಈಗಾಗಲೇ ನಾವು 10 ಕ್ವಶನನ್ನು ಚರ್ಚೆ ಮಾಡೀವಿ. ಆ 10 ಪ್ರಶ್ನೆಗಳ ಯಾರು ನೋಡಿಲ್ಲಲ್ಲ ಆ 10 ಪ್ರಶ್ನೆಗಳನ್ನು ನೋಡಿರಿ. ಈಗ 11ನೇ ಪ್ರಶ್ನೆ, ರಾಷ್ಟ್ರಕೂಟರ ಕೊನೆಯ ಅರಸ ಯಾರು? ರಾಷ್ಟ್ರಕೂಟರ ಕೊನೆಯ ಅರಸ ಯಾರು? ಆಪ್ಷನ್ ಎ ಎರಡನೇ ಕೃಷ್ಣ, ಆಪ್ಷನ್ ಬಿ ಮೂರನೇ ಇಂದ್ರ, ಆಪ್ಷನ್ ಸಿ ಎರಡನೇ ಕರ್ಕ, ಆಪ್ಷನ್ ಡಿ ಮೂರನೇ ಕೃಷ್ಣ. ಇದಕ್ಕೆ ಸರಿಯಾದ ಉತ್ತರ ಯಾವಪ್ಪ ಅಂದ್ರೆ ಅದು ಎರಡನೇ ಕರ್ಕ. ರಾಷ್ಟ್ರಕೂಟರ ಅತ್ಯಂತ ಕಟ್ಟೆ ಕಡೆ ಅರಸ ಯಾರಪ್ಪ ಅಂದ್ರೆ ಅದು ಎರಡನೇ ಕರ್ಕ ಅಂತ ಹೇಳ್ತೀವಿ, ಸರಿನಾ? ಕರ್ನಾಟಕವನ್ನು ಆಳಿದಂಥ ಪ್ರಮುಖವಾದ ರಾಜ ಮನೆತನಗಳಲ್ಲಿ ರಾಷ್ಟ್ರಕೂಟರ ಮನೆತನ ಸಹ ಒಂದು. ಈ ಮನೆತನದ ಅಂದ್ರೆ ರಾಷ್ಟ್ರಕೂಟರ ಮನೆತನದ ಸ್ಥಾಪಕ ಯಾರಪ್ಪ ಅಂದ್ರೆ ದಂತಿದುರ್ಗ. ಯಾರ್ರೀ? ದಂತಿದುರ್ಗ. ದಂತಿದುರ್ಗ ಏನು ಮಾಡ್ತಾನಪ್ಪ ಅಂದ್ರೆ ರಾಷ್ಟ್ರಕೂಟರ ಮನೆತನವನ್ನು ಸ್ಥಾಪನೆ ಮಾಡ್ತಾನೆ, ಸರಿನಾ? ಇದು ಇನ್ನು ಈ ಮನೆತನದ ರಾಜಧಾನಿ ಯಾವ್ದಾಗಿರ್ತಪ್ಪ ಅಂದ್ರೆ ಮಾನ್ಯಕೇಟ ಆಗಿರ್ತೈತಿ. ರಾಷ್ಟ್ರಕೂಟರ ರಾಜಧಾನಿ ಯಾವ್ದು ರೀ? ಮಾನ್ಯಕೇಟ, ಸರಿನಾ? ಇನ್ನು ಈ ಮಾನ್ಯಕೇಟದ ಪ್ರಾಚೀನವಾದ ಹೆಸರೇನಪ್ಪ ಅಂದ್ರೆ ಮಳಖೇಡ ಆಗಿರ್ತೈತಿ. ಮಾನ್ಯಕೇಟದ ಪ್ರಾಚೀನವಾದ ಹೆಸರು ಯಾವಪ್ಪ ಅಂದ್ರೆ ಮಳಖೇಡ. ಇನ್ನು ಈ ಮಳಖೇಡ ಯಾವ ನದಿ ದಡದಲ್ಲಿದೆಪ್ಪ ಅಂತ ಕೇಳ್ತಾರೆ ನಿಮ್ಮ ಪ್ರಶ್ನೆ. ಯಾವತ್ತಪ್ಪ ಅಂದ್ರೆ ಕಾಗಿನಿ. ಯಾವ ನದಿ ದಡದಲ್ಲಿ ಐತ್ರಿ? ಕಾಗಿನಿ. ಕಾಗಿನಿ ನದಿ ದಡದೊಳಗೆ, ಕಾಗಿನಿ ನದಿ ದಡದೊಳಗೆ ರಾಷ್ಟ್ರಕೂಟ ರಾಜಧಾನಿ ಆದಂಥ ಮಳಖೇಡ ಅಥವಾ ಮಾನ್ಯಕೇಟ ಐತಿ. ಪ್ರೆಸೆಂಟ್ ಇದು ಕಲಬುರಗಿ ಜಿಲ್ಲೆಯೊಳಗೆ ಕಂಡು ಬರ್ತೈತಿ. ಇನ್ನು ಈ ರಾಷ್ಟ್ರಕೂಟರ ಮನೆತನದ ಪ್ರಸಿದ್ಧ ಅರಸ ಯಾರಪ್ಪ ಅಂದ್ರೆ ಅಮೋಘ ವರ್ಷ. ಯಾರೀ? ಅಮೋಘ ವರ್ಷ ನೃಪತುಂಗ, ಸರಿನಾ? ಇವನ ಮೂಲ ಹೆಸರೇನಪ್ಪ ಅಂದ್ರೆ ಅಮೋಘ ವರ್ಷದಿಂದ ಶರ್ವ. ಅಮೋಘ ವರ್ಷ ನೃಪತುಂಗನ ಮೂಲ ಹೆಸರೇನಪ್ಪ ಅಂದ್ರೆ ಶರ್ವ ಆಗಿರ್ತೈತಿ, ಸರಿನಾ? ಈತನ ಆಸ್ಥಾನದೊಳಗೆ ಒಬ್ಬ ಕವಿ ಇರ್ತಾನೆ. ಅವ ಯಾರಪ್ಪ ಅಂದ್ರೆ ಶ್ರೀ ವಿಜಯ. ಅಮೋಘ ವರ್ಷ ನೃಪತುಂಗನ ಆಸ್ಥಾನದಲ್ಲಿ ಶ್ರೀ ವಿಜಯ ಅಂತೇಳಿ ಒಬ್ಬ ಕವಿ ಇರ್ತಾನೆ. ಇವೇನು ಬರೀತಾನಪ್ಪ ಅಂದ್ರೆ ಕವಿರಾಜ ಮಾರ್ಗ ಎಂಬ ಕೃತಿಯನ್ನು ಬರೀತಾನೆ.
ಕವಿರಾಜ ಮಾರ್ಗ ಎಂಬ ಕೃತಿಯನ್ನು ಬರೀತಾನೆ. ಇದು ಕನ್ನಡದ ಮೊಟ್ಟ ಮೊದಲ ಉಪಲಬ್ಧ ಗ್ರಂಥ ಅಂತೇಳಿ ಕರೀತಾರೆ. ಇದು ಒಂದು ಅಲಂಕಾರಿಕ ಗ್ರಂಥವಾಗಿದೆ. ಕವಿರಾಜ ಮಾರ್ಗ ಎಂಥ ಗ್ರಂಥ ಆಗಿದೆಪ್ಪ ಅಂದ್ರೆ ಅಲಂಕಾರಿಕ ಗ್ರಂಥವಾಗಿದೆ. ಅಂದರೆ ಇದ್ರೊಳಗೆ ಕನ್ನಡದ ಸೀಮೆಯ ಬಗ್ಗೆ ಉಲ್ಲೇಖ ಮಾಡ್ಯಾನ್ರಿ. ಕನ್ನಡ ನಾಡು ಕಾವೇರಿಯಿಂದ ಹಿಡಿದು ಉತ್ತರದ ದಕ್ಷಿಣದ ಕಾವೇರಿಯಿಂದ ಹಿಡಿದು ಉತ್ತರದ ಗೋದಾವರಿ ತನಕ ವಿಸ್ತಾರವಾಗಿತ್ತು ಅಂತೇಳಿ ಶ್ರೀ ವಿಜಯ ಏನು ಮಾಡಪ್ಪ ಅಂದ್ರೆ ಕವಿರಾಜ ಮಾರ್ಗ ಎಂಬ ಕೃತಿ ಒಳಗೆ ಉಲ್ಲೇಖ ಮಾಡ್ಯಾನ. ಸರಿನಾ? ಶ್ರೀ ವಿಜಯನ ಆಶ್ರಯದಾತ ಅಮೋಘ ವರ್ಷ ನೃಪತುಂಗ. ಅವನ ಮೂಲ ಹೆಸರು ಶರ್ವ. ಸರಿನಾ? ಅವನು ರಾಷ್ಟ್ರಕೂಟರ ಅತ್ಯಂತ ಪ್ರಸಿದ್ಧವಾದ ದೊರೆಯಾಗಿರ್ತಾನೆ. ಅಮೋಘ ವರ್ಷ ನೃಪತುಂಗ ತಂದೆ ಹೆಸರು ಏನಪ್ಪ ಅಂದ್ರೆ ಮೂರನೇ ಗೋವಿಂದ. ಸರಿನಾ? ಈತ ಏನು ಮಾಡ್ತಾನಪ್ಪ ಅಂದ್ರೆ ಸುದೀರ್ಘವಾಗಿ ಆಡಳಿತ ನಡೆಸಿದಂಥ ರಾಷ್ಟ್ರಕೂಟರ ದೊರೆಯಾಗಿರ್ತಾನೆ. ಇನ್ನು ನೆಕ್ಸ್ಟ್ ಕ್ವಶನ್, ಇನ್ನು 12ನೇ ಕ್ವಶನ್, ವಿಜಯನಗರ ಸಾಮ್ರಾಜ್ಯದ ಅತ್ಯಂತ ಪ್ರಸಿದ್ಧ ಅರಸನಾದ ಶ್ರೀಕೃಷ್ಣದೇವರಾಯನು ಯಾವ ಸಂತತಿಗೆ ಸೇರಿದವನಾಗಿದ್ದಾನೆ? ವಿಜಯನಗರ ಸಾಮ್ರಾಜ್ಯದ ಅತ್ಯಂತ ಪ್ರಸಿದ್ಧ ಅರಸನಾದಂಥ ಶ್ರೀಕೃಷ್ಣದೇವರಾಯನು ಯಾವ ಸಂತತಿಗೆ ಸೇರಿದವನಾಗಿದ್ದಾನೆ? ಆಪ್ಷನ್ಗಳ option A Saluva, option B Aravidu, option C Sangama, option D Tuluva. Saluva, Aravidu, Sangama, Tuluva. ಇದಕ್ಕೆ ಸರಿಯಾದ ಉತ್ತರ ಯಾವತ್ತಪ್ಪ ಅಂದ್ರೆ ತುಳುವ. ಯಾವುದ್ರಿ? ತುಳುವ. ವಿಜಯನಗರ ಸಾಮ್ರಾಜ್ಯದ ಅತ್ಯಂತ ಪ್ರಸಿದ್ಧವಾದ ಅರಸ ಯಾರಪ್ಪ ಅಂದ್ರೆ ಶ್ರೀಕೃಷ್ಣ ದೇವರಾಯ. ಅವ ತುಳುವ ಸಂತತಿಗೆ ಸೇರಿದವನಾಗಿರ್ತಾನೆ. ಸರಿನಾ? ಕರ್ನಾಟಕವನ್ನು ಅತ್ಯಂತ ವೈಭವಯುಕ್ತವಾಗಿ ಆಡಳಿತ ನಡೆಸಿದಂಥ ಹಿಂದೂ ಸಾಮ್ರಾಜ್ಯ ಯಾವತ್ತಪ್ಪ ಅಂದ್ರೆ ಅದು ವಿಜಯನಗರ ಸಾಮ್ರಾಜ್ಯ ಅಂತ ಹೇಳ್ತೇವೆ. ಸರಿನಾ? ವಿಜಯನಗರ ಸಾಮ್ರಾಜ್ಯ ಯಾವಾಗ ಸ್ಥಾಪನೆ ಆಕಪ್ಪ ಅಂದ್ರೆ 1336 ಸ್ಥಾಪನೆ ಆಕೈತಿ. ಯಾರು ಸ್ಥಾಪಿಸ್ತಾರಪ್ಪ ಅಂದ್ರೆ ಈ ವಿಜಯನಗರ ಸಾಮ್ರಾಜ್ಯವನ್ನು ಹಕ್ಕ ಬುಕ್ಕರು. ಸರಿನಾ? ಹಕ್ಕ ಬುಕ್ಕರು, ಹರಿಹರ ಮತ್ತು ಬುಕ್ಕರಾಯರು ಅಥವಾ ಹಕ್ಕ ಬುಕ್ಕರು ಅಂತಾರೆ ಅಥವಾ ಹರಿಹರ ಬುಕ್ಕರಾಯರು ಅಂತಾರೆ. ಹಕ್ಕ ಬುಕ್ಕರು ಏನು ಮಾಡ್ತಾರಪ್ಪ ಅಂದ್ರೆ 1336ರೊಳಗೆ ಈ ವಿಜಯನಗರ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡ್ತಾರೆ. ಇನ್ನು ಈ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಯಾವುದಾಗಿರ್ತಪ್ಪ ಅಂದ್ರೆ ಹಂಪಿ ಆಗಿರ್ತೈತಿ. ಯಾವುದ್ರಿ ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ? ಹಂಪಿ. ಇನ್ನು ಹಂಪಿಯ ಪ್ರಾಚೀನವಾದ ಹೆಸರೇನಪ್ಪ ಅಂದ್ರೆ ಕಿಷ್ಕಿಂದ. ಹಂಪಿಯ ಪ್ರಾಚೀನವಾದ ಹೆಸರು ರೀ ಕಿಷ್ಕಿಂದ.
ಹಂಪಿಯ ಪ್ರಾಚೀನವಾದ ಹೆಸರು ಯಾವುದಪ್ಪ ಅಂದ್ರೆ ಕಿಷ್ಕಿಂಧ ಆಗಿರ್ತೈತಿ. ಇನ್ನು ಈ ಹಂಪಿ ತುಂಗಭದ್ರಾ ನದಿ ದಡದೊಳಗೆ ಕಂಡು ಬರ್ತೈತಿ. ಯಾವ ನದಿ ದಡದಲ್ಲಿದೆ ಅಂತ ಕೇಳ್ತಾರೆ ಪ್ರಶ್ನೆ. ಹಂಪಿ, ಇದು ಹಂಪಿ ತುಂಗಭದ್ರಾ ನದಿ ದಡದೊಳಗೆ ಕಂಡು ಬರ್ತೈತಿ. ಇನ್ನು ಈ ವಿಜಯನಗರ ಸಾಮ್ರಾಜ್ಯವನ್ನು ಪ್ರಮುಖವಾಗಿ 4 ಸಂತತಿಗಳು ಆಳ್ತಾವು. ಅವು ಯಾವಪ್ಪ ಅಂದ್ರೆ ಸಂಗಮ, ಸಾಳುವ, ತುಳುವ, ಅರವೀಡು. ಸರಿನಾ? ಸುಮಾರು 1336ರೊಳಗೆ ಸ್ಥಾಪನೆ ಆಕೈತಿ. 1646ರ ತನಕ ಆಡಳಿತ ನಡೆಸ್ತಾರೆ ಇವರು ವಿಜಯನಗರ ಸಾಮ್ರಾಜ್ಯದ ಅರಸರು. ಸರಿನಾ? ಇನ್ನು ವಿಜಯನಗರ ಸಾಮ್ರಾಜ್ಯ ಪತನ ಆಗಕ್ಕೆ ಒಂದು ಯುದ್ಧ ಕಾರಣ ಆಕೈತಿ. ಸರಿನಾ? ಆ ಯುದ್ಧ ಯಾವತ್ತಪ್ಪ ಅಂದ್ರೆ ವಿಜಯನಗರ ಸಾಮ್ರಾಜ್ಯ ಪತನವಾಗಲು ಕಾರಣವಾದಂಥ ಯುದ್ಧ ಯಾವತ್ತಪ್ಪ ಅಂದ್ರೆ ತಾಳಿಕೋಟಿ ಕದನ ಅಂತಾರೆ. ಯಾವ ಕದನ ರೀ? ತಾಳಿಕೋಟಿ ಕದನ. ಇದು ಯಾವಾಗ ನಡೀತದಪ್ಪ ಅಂದ್ರೆ 1565ರೊಳಗೆ ನಡೀತೈತಿ. ಇದನ್ನು ರಕ್ಕಸ ತಂಗಡಿಗಿ ಕದನ ಅಂತೂ ಸಹ ಕರೀತಾರೆ, ಅಥವಾ ಬನ್ನಿಹಟ್ಟಿ ಕಾಳಗ ಅಂತೂ ಸಹ ಕರೀತಾರೆ. 1565ರೊಳಗೆ ತಾಳಿಕೋಟಿ ಕದನ ವಿಜಯನಗರ ಸಾಮ್ರಾಜ್ಯದ ಅರಸನಾದಂಥ ಅಳಿಯ ರಾಮರಾಯ ಮತ್ತು ಬಹಮನಿ ಸುಲ್ತಾನರ ನಡುವೆ 1565ರೊಳಗೆ ನಡೀತೈತಿ. ಇನ್ನು ಈ ಯುದ್ಧದೊಳಗೆ ವಿಜಯನಗರದ ಅರಸರು ಸೋಲ್ತಾರೆ, ಬಹಮನಿ ಸುಲ್ತಾನವರು ಗೆಲ್ತಾರೆ. ಗೆದ್ದಂಥ ಬಹಮನಿ ಸುಲ್ತಾನರು ಏನು ಮಾಡ್ತಾರಪ್ಪ ಅಂದ್ರೆ ಹಂಪಿಯನ್ನು ಮನ ಬಂದಂತೆ ಲೂಟಿಯನ್ನು ಮಾಡ್ತಾರೆ. ಇನ್ನು ಈ ತಾಳಿಕೋಟಿ ಕದನ ನಡೆಯುವಂಥ ಸಂದರ್ಭದಲ್ಲಿ ವಿಜಯನಗರದ ನಾಯಕರು ಯಾರು ಇರ್ತಾರಪ್ಪ ಅಂದ್ರೆ, ಅರಸ ಯಾರು ಇರ್ತಾರಪ್ಪ ಅಂದ್ರೆ ಸದಾಶಿವರಾಗಿರ್ತಾನೆ. ಸರಿನಾ? ಅದರ ಸೇನೆಯ ನೇತೃತ್ವ ವಹಿಸಿದವ ಅಳಿಯ ರಾಮರಾಯ ಆಗಿರ್ತಾನೆ. ಇನ್ನು ನೆಕ್ಸ್ಟ್ ಕ್ವಶನ್, 1461ರಲ್ಲಿ ಬೀದರ್ನಲ್ಲಿ, 1461 ಬೀದರ್ನಲ್ಲಿ ಮದರಸಾ ಶಿಕ್ಷಣ ವಿದ್ಯಾಲಯವನ್ನು ಪ್ರಾರಂಭಿಸಿದವರು ಯಾರು? 1461ರಲ್ಲಿ ಬೀದರ್ನಲ್ಲಿ ಮದರಸಾ ಶಿಕ್ಷಣ ವಿದ್ಯಾಲಯವನ್ನು ಪ್ರಾರಂಭಿಸಿದವರು ಯಾರು? ಆಪ್ಷನ್ಗಳು ನೋಡೋಣ. Option A Muhammad Gawan, option B ಎರಡನೇ Adil Shah, option C Ibrahim Lodi, option D Firoz Shah. ಇದಕ್ಕೆ ಸರಿಯಾದ ಉತ್ತರ ಯಾವತ್ತಪ್ಪ ಅಂದ್ರೆ ಮೊಹಮ್ಮದ್ ಗವಾನ್. ಮೊಹಮ್ಮದ್ ಗವಾನ್ ಏನು ಮಾಡ್ತಾನಪ್ಪ ಅಂದ್ರೆ 1461ರೊಳಗೆ ಬೀದರ್ ಒಳಗೆ ಏನು ಮಾಡ್ತಾನಪ್ಪ ಅಂದ್ರೆ ಒಂದು ಮದರಸಾ ವಿಶ್ವವಿದ್ಯಾಲಯವನ್ನು ಸ್ಥಾಪನೆ ಮಾಡ್ತಾನೆ. ಸರಿನಾ? ಇನ್ನು ಈ ಮೊಹಮ್ಮದ್ ಗವಾನ ಇವನ ಮೂಲತಃ ದೇಶ ಯಾವುದಾಗಿರ್ತಪ್ಪ ಅಂದ್ರೆ ಪರ್ಷಿಯಾ ಆಗಿರ್ತೈತಿ. ಮೊಹಮ್ಮದ್ ಗವಾನ ಮೂಲ ದೇಶ ಯಾವುದಪ್ಪ ಅಂದ್ರೆ ಪರ್ಷಿಯಾ. ಇವನನ್ನು ಏನು ಮಾಡ್ತಾನಪ್ಪ ಅಂದ್ರೆ ಬಹಮನಿ ಸುಲ್ತಾನ್ ಆದಂಥ ಮೂರನೇ ಮೊಹಮ್ಮದ್ ಶಾ ಏನು ಮಾಡ್ತಾನಪ್ಪ ಅಂದ್ರೆ ಇವನನ್ನು ಪ್ರಧಾನಮಂತ್ರಿಯಾಗಿ ನೇಮಕ ಮಾಡ್ತಾನೆ. ಮೂರನೇ ಮೊಹಮ್ಮದ್ ಶಾ.
ಮೊಹಮ್ಮದ್ ಶಾ ಏನು ಮಾಡ್ತಾನಪ್ಪ ಅಂದ್ರೆ ಇವನ್ನ ಪ್ರಧಾನಮಂತ್ರಿಯಾಗಿ ನೇಮಕ ಮಾಡ್ತಾನೆ, ಸರಿನಾ? ಆತನ ಆಡಳಿತ ಅವಧಿಯೊಳಗೆ ಏನು ಮಾಡ್ತಾನಪ್ಪ ಅಂದ್ರೆ ಮೊಹಮ್ಮದ್ ಗವಾನ ಬೀದರ್ ಒಳಗೆ ಒಂದು ಶಿಕ್ಷಣ ವಿದ್ಯಾಲಯ ಪ್ರಾರಂಭ ಮಾಡ್ತಾನೆ. ಅದು ಯಾವಾಗಪ್ಪ ಅಂದ್ರೆ 1461ರೊಳಗೆ. ಇನ್ನು ಇಬ್ರಾಹಿಂ ಲೋಧಿ ಬಗ್ಗೆ ಹೇಳೋದಾದ್ರೆ ಇವ ದೆಹಲಿ ಸುಲ್ತಾನದಲ್ಲಿ ಬರ್ತಾನೆ ರೀ, ಸರಿನಾ? ದೆಹಲಿ ಸುಲ್ತಾನವನ್ನು ಆಳಿದಂಥ ಕಟ್ಟ ಕಡೆಯ ಸಂತತಿ ಆದಂಥ ಲೋಧಿ ಸಂತತಿಗೆ ಸಂಬಂಧಪಟ್ಟಂಥ ದೊರೆ ರೀ, ಸರಿನಾ? 1526ರೊಳಗೆ 1526ರೊಳಗೆ ಏನಾಕತ್ತಪ್ಪ ಅಂದ್ರೆ 1526ರೊಳಗೆ ಏನಾಕತ್ತಪ್ಪ ಅಂದ್ರೆ ಪಾನಿಪತ್ ಕದನ ನಡೀತೈತಿ. ಯಾರ್ಯಾರ ನಡುವೆ? ಇಬ್ರಾಹಿಂ ಲೋಧಿ ನಡುವೆ ಮತ್ತು ಬಾಬರ್ ನಡುವೆ ನಡೀತೈತಿ. ಈ ಪಾನಿಪತ್ ಕದನದಲ್ಲಿ ಬಾಬರ್ ಗೆಲ್ತಾನ, ಇಬ್ರಾಹಿಂ ಲೋಧಿ ಸೋಲ್ತಾನ, ಸರಿನಾ? ಗೆದ್ದಂಥ ಬಾಬರ್ ಏನು ಮಾಡ್ತಾನಪ್ಪ ಅಂದ್ರೆ ಭಾರತದಲ್ಲಿ ಅತ್ಯಂತ ವಿಶಾಲವಾದಂಥ ಮೊಘಲ್ ಸಾಮ್ರಾಜ್ಯನ ಸ್ಥಾಪನೆ ಮಾಡ್ತಾನೆ. ಯಾರ್ಯಾರ ನಡುವೆ ನಡೀತೈತಿ ಪಾನಿಪತ್ ಕದನ? ಇಬ್ರಾಹಿಂ ಲೋಧಿ, ಬಾಬರ್. ಯಾವಾಗ? 1526. ಗೆದ್ದವರು ಬಾಬರ್, ಸೋತವರು ಇಬ್ರಾಹಿಂ ಲೋಧಿ. ಇನ್ನು ನೆಕ್ಸ್ಟ್ ಕ್ವಶನ್, ಎರಡನೇ ಆಂಗ್ಲೋ ಮೈಸೂರು ಯುದ್ಧವು ಯಾವ ಒಪ್ಪಂದದೊಂದಿಗೆ ಮುಕ್ತಾಯವಾಯಿತು? ಆಂಗ್ಲೋ ಮೈಸೂರು ಯುದ್ಧವು ಯಾವ ಒಪ್ಪಂದದೊಂದಿಗೆ ಮುಕ್ತಾಯವಾಯಿತು? ಸರಿಯಾದ ಉತ್ತರ ಆಪ್ಷನ್ಗಳು ನೋಡೋಣ. ಆಪ್ಷನ್ ಎ ಮದ್ರಾಸ್ ಒಪ್ಪಂದ, ಆಪ್ಷನ್ ಬಿ ಪಾಂಡಿಚೇರಿ ಒಪ್ಪಂದ, ಆಪ್ಷನ್ ಸಿ ಶ್ರೀರಂಗಪಟ್ಟಣ ಒಪ್ಪಂದ, ಆಪ್ಷನ್ ಡಿ ಮಂಗಳೂರು ಒಪ್ಪಂದ. ಇದಕ್ಕೆ ಸರಿಯಾದ ಉತ್ತರ ಯಾವಪ್ಪ ಅಂದ್ರೆ ಮಂಗಳೂರು ಒಪ್ಪಂದ. ಎರಡನೇ ಆಂಗ್ಲೋ ಮೈಸೂರು ಯುದ್ಧವನ್ನು ಕೊನೆಗೊಳಿಸಿದಂಥ ಒಪ್ಪಂದ ಯಾವಪ್ಪ ಅಂದ್ರೆ ಮಂಗಳೂರು ಒಪ್ಪಂದ, ಸರಿನಾ? ಬ್ರಿಟಿಷರು ಏನು ಮಾಡ್ತಾರಪ್ಪ ಅಂದ್ರೆ ಭಾರತದೊಳಗೆ ತಮ್ಮ ಸಾಮ್ರಾಜ್ಯವನ್ನು ವಿಸ್ತಾರ ಮಾಡೋಕ್ಕೆ ಮುಂದಾಕಾರ, ಸರಿನಾ? ಅವರಿಗೆ ವಿರೋಧವನ್ನು ವ್ಯಕ್ತಪಡಿಸಿದಂಥ ಕೆಲವೊಂದಿಷ್ಟು ಭಾರತೀಯ ರಾಜಮನೆತನಗಳು ಇರ್ತಾವೆ. ಅವು ಯಾವಪ್ಪ ಅಂದರೆ ಸಿಖ್ರ ಆಗಿರ್ಬೋದು, ಮರಾಠರಾಗಿರ್ಬೋದು, ಇನ್ನು ಹೈದರ್ ಅಲಿ, ಟಿಪ್ಪು ಸುಲ್ತಾನ ಇವ್ರೇನು ಮಾಡ್ತಾರಪ್ಪ ಅಂದ್ರೆ ಬ್ರಿಟಿಷರ ವಿರುದ್ಧ ಹೋರಾಟ ನಡೆಸ್ತಾರೆ. ಅದರಲ್ಲಿ ಪ್ರಮುಖವಾಗಿ ಬ್ರಿಟಿಷರು ಏನು ಮಾಡ್ತಾರಪ್ಪ ಅಂದ್ರೆ ಹೈದರ್ ಅಲಿ ಮತ್ತು ಟಿಪ್ಪು ಸುಲ್ತಾನ ವಿರುದ್ಧ ಪ್ರಮುಖವಾಗಿ 4 ಯುದ್ಧಗಳನ್ನು ಮಾಡ್ತಾರೆ. ಅವುಗಳನ್ನ ಏನಂತ ಕರೀತಾರಪ್ಪ ಅಂದ್ರೆ ಆಂಗ್ಲೋ ಮೈಸೂರು ಯುದ್ಧಗಳಂತೇಳಿ ಇತಿಹಾಸದೊಳಗೆ ಕರೀತಾರೆ. ಇನ್ನು ಈ ಮೊಟ್ಟ ಮೊದಲ ಆಂಗ್ಲೋ ಮೈಸೂರು ಯುದ್ಧ ಯಾವಾಗ ನಡೀತದಪ್ಪ ಅಂದ್ರೆ 1767ರಿಂದ 1769ರ ಮಟ್ಟ ಮೊದಲ ಆಂಗ್ಲೋ ಮೈಸೂರು ಯುದ್ಧ ನಡೀತೈತಿ, ಸರಿನಾ? ಇಲ್ಲಿ ಹೈದರ್ ಅಲಿ ವಿಜಯ ಆಕಾನ, ಬ್ರಿಟಿಷರು ಏನು ಮಾಡ್ತಾರಪ್ಪ ಅಂದ್ರೆ ಸೋಲ್ತಾನ, ಸರಿನಾ? ಸೋತಂಥ ಬ್ರಿಟಿಷರು ಗೆದ್ದಂಥ ಹೈದರ್ ಅಲಿ ರೋಡನೆ ಏನು ಮಾಡ್ತಾರಪ್ಪ ಅಂದ್ರೆ ಈ ಮದ್ರಾಸ್ ಒಪ್ಪಂದ ಮಾಡ್ಕೊತಾರೆ. ಈ ಮದ್ರಾಸ್ ಒಪ್ಪಂದ ಏನು ಮಾಡುತ್ತಪ್ಪ ಅಂದ್ರೆ ಮೊದಲ ಆಂಗ್ಲೋ ಮೈಸೂರು ಯುದ್ಧವನ್ನು ಕೊನೆಗೊಳಿಸ್ತೈತಿ. 1767-69ರಲ್ಲಿ ನಡೆದಂಥ ಆಂಗ್ಲೋ ಮೈಸೂರು ಮೊದಲನೇ ಆಂಗ್ಲೋ ಮೈಸೂರು ಯುದ್ಧವನ್ನು ಮದ್ರಾಸ್ ಒಪ್ಪಂದದ ಮೂಲಕ ಬ್ರಿಟಿಷರು ಮತ್ತು ಹೈದರ್ ಅಲಿ ನಡುವೆ ಒಪ್ಪಂದ ಮಾಡಿಕೊಳ್ಳೋದ್ರ ಮೂಲಕ ಈ ಯುದ್ಧವನ್ನು ಕೊನೆ ಮಾಡ್ತಾರೆ. ಇನ್ನು ಈ ಎರಡನೇ ಆಂಗ್ಲೋ ಮೈಸೂರು ಯುದ್ಧ ಯಾವಾಗ ನಡೀತಪ್ಪ ಅಂದ್ರೆ 1780ರಿಂದ 84ರ ತನಕ ಎರಡನೇ ಆಂಗ್ಲೋ ಮೈಸೂರು ಯುದ್ಧ ನಡೀತೈತಿ, ಸರಿನಾ? ಇನ್ನು ಇದರಲ್ಲಿ ಈ ಹೈದರಲಿ ಮರಣ ಒಪ್ತಾನೆ, ಮರಣವನ್ನು ಹೊಂದ್ತಾನೆ ಹೈದರಲಿ. ಟಿಪ್ಪು ಸುಲ್ತಾನ್ ಯುದ್ಧವನ್ನು ಮುಂದುವರಿಸ್ತಾನೆ, ಆದರೂ ಯುದ್ಧದಲ್ಲಿ ಸೋಲ್ತಾನೆ, ಬ್ರಿಟಿಷರ ವಿರುದ್ಧ ಸೋಲ್ತಾನೆ. ಸೋತಂಥ ಟಿಪ್ಪು ಸುಲ್ತಾನ ಗೆದ್ದಂಥ ಬ್ರಿಟಿಷರು ಏನು ಮಾಡ್ಕೊತಾನಪ್ಪ ಅಂದ್ರೆ ಈ ಮಂಗಳೂರು ಒಪ್ಪಂದ ಮಾಡ್ಕೊತಾನೆ. ಮಂಗಳೂರು ಒಪ್ಪಂದ ಏನು ಮಾಡತ್ತಪ್ಪ ಅಂದ್ರೆ ಎರಡನೇ ಆಂಗ್ಲೋ ಮೈಸೂರು ಯುದ್ಧವನ್ನು ಕೊನೆಗೊಳಿಸುತ್ತೆ. ಟಿಪ್ಪು ಸುಲ್ತಾನ ಬ್ರಿಟಿಷರೊಡನೆ ಮಂಗಳೂರು ಒಪ್ಪಂದ ಮಾಡಿಕೊಳ್ಳೋದರ ಮೂಲಕ ಯಾವಾಗ ರೀ 1784ರೊಳಗೆ ಮಂಗಳೂರು ಒಪ್ಪಂದ ಮಾಡಿಕೊಳ್ಳೋದರ ಮೂಲಕ ಏನು ಮಾಡ್ತಾನಪ್ಪ ಅಂದ್ರೆ ಈ ಎರಡನೇ ಆಂಗ್ಲೋ ಮೈಸೂರು ಯುದ್ಧವನ್ನು ಕೊನೆಗೊಳಿಸ್ತಾನೆ. ಇನ್ನು ನೆಕ್ಸ್ಟ್ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ಯಾವಾಗ ನಡೀತಪ್ಪ ಅಂದ್ರೆ 1790ರಿಂದ 1792, 1790ರಿಂದ 92ರ ಮಟ್ಟ ಮೂರನೇ ಆಂಗ್ಲೋ ಮೈಸೂರು ಯುದ್ಧ ನಡೀತೈತಿ. ಇದರಲ್ಲಿ ಸಹಿತ ಏನಾಕತ್ತಪ್ಪ ಅಂದ್ರೆ ಬ್ರಿಟಿಷರು ಗೆಲ್ತಾರೆ, ಟಿಪ್ಪು ಸುಲ್ತಾನ ಸೋಲ್ತಾನ. ಸೋತಂಥ ಟಿಪ್ಪು ಸುಲ್ತಾನ್ ಏನು ಮಾಡ್ತಾನಪ್ಪ ಅಂದ್ರೆ ಇತಿಹಾಸದಲ್ಲಿ ಅತ್ಯಂತ ಅವಮಾನಕರ ಆದಂಥ ಒಂದು ಒಪ್ಪಂದಕ್ಕೆ ಸಹಿ ಆಗ್ತಾನೆ. ಅದು ಯಾವಪ್ಪ ಅಂದ್ರೆ ಶ್ರೀರಂಗಪಟ್ಟಣ ಒಪ್ಪಂದ ಅಂತ ಕರೀತಾರೆ. ಶ್ರೀರಂಗಪಟ್ಟಣ ಒಪ್ಪಂದ ಏನು ಮಾಡುತ್ತಪ್ಪ ಅಂದ್ರೆ ಮೂರನೇ ಆಂಗ್ಲೋ ಮೈಸೂರು ಯುದ್ಧವನ್ನು ಕೊನೆಗೊಳಿಸ್ತೈತಿ. ಇನ್ನು ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಯಾವಾಗ ನಡೀತಪ್ಪ ಅಂದ್ರೆ 1799ರೊಳಗೆ ನಡೀತೈತಿ. 1799ರೊಳಗೆ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ನಡೀತೈತಿ. ಈ ಯುದ್ಧದೊಳಗೆ ಟಿಪ್ಪು ಸುಲ್ತಾನ ಮರಣ ಹೊಂತಾನ. ಸರಿನಾ? ಗೆದ್ದಂಥ ಬ್ರಿಟಿಷರು ಏನು ಮಾಡ್ತಾರಪ್ಪ ಅಂದ್ರೆ ಮೈಸೂರನ್ನು ಮೂರು ಭಾಗ ಮಾಡಿ ಹಂಚ್ತಾರೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ನೋಡೋಣ. ಶ್ರೀಕೃಷ್ಣ ದೇವರಾಯನು ಅಮುಕ್ತ ಮೌಲ್ಯ ಎಂಬ ಕೃತಿಯನ್ನು ಯಾವ ಭಾಷೆಯಲ್ಲಿ ಬರೆದನು? ಶ್ರೀಕೃಷ್ಣ ದೇವರಾಯನು ಅಮುಕ್ತ ಮೌಲ್ಯ ಎಂಬ ಕೃತಿಯನ್ನು ಯಾವ ಭಾಷೆಯಲ್ಲಿ ರಚಿಸಿದನು? Option A Kannada, option B Sanskrit, option C Telugu, option D ಯಾವುದೂ ಅಲ್ಲ. ಇದಕ್ಕೆ ಸರಿಯಾದ ಉತ್ತರ ಯಾವಪ್ಪ ಅಂದ್ರೆ ತೆಲುಗು. ಈಗಾಗಲೇ ನಾನು ಹೇಳೀನಿ, ವಿಜಯನಗರ ಸಾಮ್ರಾಜ್ಯದ ಅತ್ಯಂತ ಪ್ರಸಿದ್ಧವಾದ ಅರಸನಾದಂಥ ತುಳುವ ಸಂತತಿಗೆ ಸೇರಿದವನಾದಂಥ ಶ್ರೀಕೃಷ್ಣದೇವರಾಯ ಏನು ಮಾಡ್ತಾನಪ್ಪ ಅಂದ್ರೆ ಅಮುಕ್ತ ಮೌಲ್ಯ ಎಂಬ ಕೃತಿಯನ್ನು ರಚಿಸ್ತಾನೆ. ಇದು ತೆಲುಗು ಭಾಷೆ ಒಳಗೆ ರಚನೆ ಮಾಡ್ತಾನೆ. ಇದು ಏನು ವಿವರಣೆ ನೀಡುತ್ತಪ್ಪ ಅಂದ್ರೆ ಶ್ರೀಕೃಷ್ಣದೇವರಾಯನ ಆಡಳಿತದ ಬಗ್ಗೆ ವಿವರಣೆ ನೀಡ್ತೈತಿ. ಇದು ಅಮುಕ್ತ ಮೌಲ್ಯ ಆಡಳಿತದ ಬಗ್ಗೆ, ಕೃಷ್ಣದೇವರಾಯನ ಆಡಳಿತದ ಬಗ್ಗೆ ವಿವರಣೆ ನೀಡ್ತೈತಿ ಅದು ಅಮುಕ್ತ ಮೌಲ್ಯ ಎಂಬ ಕೃತಿ. ಇನ್ನು ಇವ ಇನ್ನೊಂದು ನಾಟಕವನ್ನು ಬರ್ದಾನೆ ಕೃಷ್ಣದೇವರಾಯ. ಏನು ಬರ್ದಾನೆ ರೀ ನಾಟಕ? ಅದು ಯಾವಪ್ಪ ಅಂದ್ರೆ ಜಾಂಬವಂತಿ ಕಲ್ಯಾಣ. ಜಾಂಬವತಿ ಕಲ್ಯಾಣ ಎಂಬ ನಾಟಕವನ್ನು ಸಹ ಏನು ಮಾಡ್ಯಾನಪ್ಪ ಅಂದ್ರೆ ಕೃಷ್ಣದೇವರಾಯ ಬರ್ದಾನ್ರಿ. ಇದನ್ನು ಸಂಸ್ಕೃತ ಭಾಷೆ ಒಳಗೆ ಐತಿ. ಇದು ಯಾವ ಭಾಷೆ ಒಳಗೆ ಐತಿ ಜಾಂಬವತಿ ಕಲ್ಯಾಣ? ಸಂಸ್ಕೃತ.
ಸಂಸ್ಕೃತ ಭಾಷೆಯಲ್ಲಿ ಜಾಂಬವತಿ ಕಲ್ಯಾಣ ಎಂಬ ನಾಟಕವನ್ನು ಬರೀತಾನೆ. ತೆಲುಗು ಭಾಷೆಯಲ್ಲಿ ಅಮುಕ್ತಮಾಲ್ಯ ಎಂಬ ಕೃತಿಯನ್ನು ಬರೀತಾರೆ. ಯಾರೀ? ವಿಜಯನಗರದ ಅತ್ಯಂತ ಪ್ರಸಿದ್ಧ ಅರಸನಾದಂಥ ಕೃಷ್ಣದೇವರಾಯ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಮೌರ್ಯ ಸಾಮ್ರಾಜ್ಯದ ಪ್ರಸಿದ್ಧ ದೊರೆಯಾದ ಅಶೋಕನನ್ನು ವಿಶ್ವದ ಅಗ್ರಗಣ್ಯ ಚಕ್ರವರ್ತಿ ಎಂದು ಕರೆದವರು ಯಾರು? ಮೌರ್ಯ ಸಾಮ್ರಾಜ್ಯದ ಅತ್ಯಂತ ಪ್ರಸಿದ್ಧ ಅರಸನಾದಂಥ ಅಶೋಕನನ್ನು ವಿಶ್ವದ ಅಗ್ರಗಣ್ಯ ಚಕ್ರವರ್ತಿ ಎಂದು ಕರೆದಂಥ ಇತಿಹಾಸಕಾರ ಯಾರು ಅಂತ ಕೇಳ್ಯಾರ. ಆಪ್ಷನ್ಗಳು ನೋಡೋಣ. Option A Alexander Ham, option B Henry, option C H G Wells, option D V A. Smith. ಇದಕ್ಕೆ ಸರಿಯಾದ ಉತ್ತರ ಯಾವಪ್ಪ ಅಂದ್ರೆ option C Wells. H G Wells ಅವರು ಏನು, H G Wells ಎಂಬ ಇತಿಹಾಸಕಾರ ಅಶೋಕನನ್ನು ಏನಂತ ಕರಿತಾನಪ್ಪ ಅಂದ್ರೆ H G Wells ಅವರು ಅಶೋಕನನ್ನು ಏನಂತ ಕರಿತಾರಪ್ಪ ಅಂದ್ರೆ H G Wells ಅವರು ಅಶೋಕನನ್ನು ವಿಶ್ವದ ಅಗ್ರಗಣ್ಯ ಚಕ್ರವರ್ತಿಗಳಲ್ಲಿ ಒಬ್ಬರು ಅಂತೇಳಿ ಕರೀತಾರೆ. ಯಾರು ಕರೀತಾರೆ ಅಶೋಕನನ್ನು ವಿಶ್ವದ ಅಗ್ರಗಣ್ಯ ಚಕ್ರವರ್ತಿಗಳು ಒಬ್ಬರು ಅಂತೇಳಿ H G Wells ಅವರು ಕರೀತಾರೆ. ಇನ್ನು ಅಶೋಕ ಇವು ಏನಪ್ಪ ಅಂದ್ರೆ ಮೌರ್ಯ ಸಾಮ್ರಾಜ್ಯದ ಅತ್ಯಂತ ಪ್ರಸಿದ್ಧವಾದ ದೊರೆ ರೀ ಅಶೋಕ. ಅಶೋಕ ಮೌರ್ಯ ಸಾಮ್ರಾಜ್ಯದ ಅತ್ಯಂತ ಪ್ರಸಿದ್ಧವಾದ ದೊರೆ ಆಗಿರ್ತಾನೆ. ಇನ್ನು ಭಾರತೀಯರಿಂದಲೇ ಸ್ಥಾಪಿತವಾಗಿ ಇಡೀ ಭಾರತವನ್ನು ಆಳಿದಂಥ ಮೊಟ್ಟ ಮೊದಲ ರಾಜಮನೆತನ ಯಾವುದಾದಿದ್ದರೆ ಅದು ಮೌರ್ಯ ಸಾಮ್ರಾಜ್ಯ ಅಂತ ಹೇಳ್ತೀವಿ. ಮೌರ್ಯ ಸಾಮ್ರಾಜ್ಯ ಸ್ಥಾಪಕ ಚಂದ್ರಗುಪ್ತ ಮೌರ್ಯ ಬರ್ತಾನೆ. ಚಂದ್ರಗುಪ್ತ ಮೌರ್ಯನ ಗುರಿ ಯಾರಪ್ಪ ಅಂದ್ರೆ ಕೌಟಿಲ್ಯ. ಕೌಟಿಲ್ಯ ಚಂದ್ರಗುಪ್ತ ಮೌರ್ಯನಿಗೆ ಸಕಲವಾದಂಥ ಯುದ್ಧಗಳ ತರಬೇತಿಯನ್ನು ನೀಡಿ ಒಬ್ಬ ವೀರ ಯೋಧನಾಗಿ ನಿರ್ಮಾಣ ಮಾಡೋದ್ರ ಮೂಲಕ ಏನು ಮಾಡ್ತಾನಪ್ಪ ಅಂದ್ರೆ ಅವನನ್ನು ಒಬ್ಬ ಒಳ್ಳೆಯ ದೊರೆಯನ್ನಾಗಿ ನಿರ್ಮಾಣ ಮಾಡ್ತಾನೆ. ಸರಿನಾ? ಕೌಟಿಲ್ಯನ ಸಹಾಯ ಪಡ್ಕೊಂಡ ಚಂದ್ರಗುಪ್ತ ಮೌರ್ಯ ಏನು ಮಾಡ್ತಾನಪ್ಪ ಅಂದ್ರೆ ನಂದರ ವಂಶದ ಕೊನೆಯ ದೊರೆಯಾದಂಥ ಧನನಂದನನ್ನು, ನಂದರ ವಂಶದ ಕೊನೆಯ ದೊರೆಯಾದಂಥ ಧನನಂದನನ್ನು ಯುದ್ಧದಲ್ಲಿ ಸೋಲಿಸೋದ್ರ ಮೂಲಕ ಅವನನ್ನು ಹತ್ಯೆ ಮಾಡೋದ್ರ ಮೂಲಕ ಮೌರ್ಯ ಸಾಮ್ರಾಜ್ಯನ ಸ್ಥಾಪನೆ ಮಾಡ್ತಾನೆ. ಸರಿನಾ? ಇನ್ನು ಕೌಟಿಲ್ಯ ಒಂದು ಕೃತಿ ಬರೀತಾನೆ ರೀ, ಯಾವಪ್ಪ ಅಂದ್ರೆ ಅರ್ಥಶಾಸ್ತ್ರ. ಅರ್ಥಶಾಸ್ತ್ರ ಎಂಬ ಕೃತಿ ಬರೀತಾನೆ ಕೌಟಿಲ್ಯ. ಇದು ಮೌರ್ಯರ ಆಡಳಿತದ ಬಗ್ಗೆ ವಿವರಣೆ ನೀಡ್ತೈತಿ. ಇದು ಯಾವ ಭಾಷೆಯಲ್ಲಿ ಐತೆ ಅಂತ ಕೇಳ್ತಾರೆ. ಇದು ಸಂಸ್ಕೃತ ಭಾಷೆಯೊಳಗೆ ರಚನೆ ಆಗೈತಿ ಇದು.
ಸಂಸ್ಕೃತ ಭಾಷೆಯೊಳಗೆ ರಚನೆ ಆಗೈತಿ. ಇನ್ನು ಈ ಮೌರ್ಯ ಸಾಮ್ರಾಜ್ಯದ ರಾಜಧಾನಿ ಯಾವ್ದಪ್ಪ ಅಂದ್ರೆ ಪಾಟ್ಲಿಪುತ್ರ. ಮೌರ್ಯ ಸಾಮ್ರಾಜ್ಯದ ರಾಜಧಾನಿ ಯಾವ್ದು ರೀ? ಪಾಟ್ಲಿಪುತ್ರ. ಈಗ ಪಾಟ್ನಾ ಅಂತ ಕರೀತಾರೆ. ಇದು ಪ್ರಸ್ತುತ ಬಿಹಾರ ರಾಜ್ಯದೊಳಗೆ ಕಂಡು ಬರ್ತೈತಿ. ಇನ್ನು ಅಶೋಕನ ಬಗ್ಗೆ ಹೇಳೋದಾದ್ರೆ ಸರಿನಾ, ಅಶೋಕನ ತಂದೆ ಹೆಸರೇನಪ್ಪ ಅಂದರೆ ಬಿಂದುಸಾರ. ಬಿಂದುಸಾರ ಅಶೋಕನನ್ನು ಏನು ಮಾಡ್ತಾನಪ್ಪ ಅಂದ್ರೆ ಬಿಂದುಸಾರ ಅಶೋಕನನ್ನು ಏನು ಮಾಡ್ತಾನಪ್ಪ ಅಂದ್ರೆ ತಕ್ಷಶಿಲೆ ರಾಜಪಾಲನಾಗಿ ನೇಮಕ ಮಾಡ್ತಾನೆ. ಸರಿನಾ? ಯಾವಾಗ ತನ್ನ ತಂದೆ ಮರಣ ಹೊಂತಾನಲ್ಲ ಅವಾಗ ತನ್ನ 99 ಜನ ಸಹೋದರರನ್ನು ಕೊಲ್ಲೋದರ ಮೂಲಕ ಏನು ಮಾಡ್ತಾನಪ್ಪ ಅಂದ್ರೆ ಅಧಿಕಾರಕ್ಕೆ ಬರ್ತಾನೆ. ಇನ್ನು ಅಶೋಕ ಏನು ಮಾಡ್ತಾನಪ್ಪ ಅಂದ್ರೆ ಕೇವಲ ಒಂದೇ ಯುದ್ಧ ಮಾಡ್ತಾನೆ. ಅದು ಯಾವಪ್ಪ ಅಂದ್ರೆ ಕಳಿಂಗ ಯುದ್ಧ. ಅದನ್ನು ಕ್ರಿಸ್ತಪೂರ್ವ 261ರೊಳಗೆ ಮಾಡ್ತಾನೆ. ಸರಿನಾ? ಈ ಕಳಿಂಗ ಯುದ್ಧದೊಳಗೆ ಅಶೋಕ ಗೆಲ್ತಾನೆ. ಆದ್ರೆ ಅಲ್ಲಿ ಅಪಾರವಾದ ಸಾವು ನೋವು ಆಕ್ಕಾವು. ಅದನ್ನು ಗಮನಿಸಿದಂಥ ಅಶೋಕ ಏನಕ್ಕನಪ್ಪ ಅಂದ್ರೆ ಅವನ ಮನನೊಂದು ಅವೇನು ಮಾಡ್ತಾನಪ್ಪ ಅಂದ್ರೆ ಇನ್ನು ಮುಂದೆ ನಾನು ಯುದ್ಧವನ್ನೇ ಮಾಡೋದಿಲ್ಲ ಅಂತೇಳಿ ತೀರ್ಮಾನ ಮಾಡ್ತಾನೆ. ಸರಿನಾ? ಉಪಗುಪ್ತ ಎಂಬ ಬೌದ್ಧ ಮುನಿಯ ಪ್ರಭಾವದಿಂದ ಏನು ಮಾಡ್ತಾನಪ್ಪ ಅಂದ್ರೆ ಬೌದ್ಧ ಧರ್ಮ ಸ್ವೀಕಾರ ಮಾಡ್ತಾನೆ. ಸರಿನಾ? ಇನ್ನು ಈ ಬೌದ್ಧ ಧರ್ಮದ ಪ್ರಚಾರಕ್ಕಾಗಿ ಏನು ಮಾಡ್ತಾನಪ್ಪ ಅಂದ್ರೆ ಧರ್ಮ ಮಹಾಯಾತ್ರರು ಎಂಬ ಅಧಿಕಾರಿಗಳ ನೇಮಕ ಮಾಡ್ತಾನೆ. ಸರಿನಾ? ಇದಲ್ಲದೆ ಏನು ಮಾಡ್ತಾನಪ್ಪ ಅಂದ್ರೆ ತನ್ನ ಸ್ವಂತ ಮಕ್ಕಳಾದಂಥ ಸಂಘಮಿತ್ರೆ ಮತ್ತು ಮಹೇಂದ್ರನ ಏನು ಮಾಡ್ತಾನಪ್ಪ ಅಂದ್ರೆ ಬೋಧಿ ವೃಕ್ಷದೊಂದಿಗೆ ಶ್ರೀಲಂಕಾ ಕಳಿಸ್ತಾನೆ ರೀ. ಶ್ರೀಲಂಕಾಗೆ ಬೌದ್ಧ ಧರ್ಮ ಪ್ರಚಾರಕ್ಕಾಗಿ ತನ್ನ ಮಕ್ಕಳನ್ನು ಕಳಿಸ್ತಾನೆ. ಸರಿನಾ? ಇದಿಷ್ಟು ಅಶೋಕನ ಬಗ್ಗೆ ಮಾಹಿತಿ. ಸರಿನಾ? ಅಶೋಕನನ್ನು ಅಗ್ರಗಣ್ಯ ಚಕ್ರವರ್ತಿನ ಕರೆದವ್ರು ಯಾರಪ್ಪ ಅಂದ್ರೆ H.G. Wells. ಇನ್ನು ನೆಕ್ಸ್ಟ್ ಪ್ರಶ್ನೆ, ಇನ್ನು ಅಶೋಕನ ಬಗ್ಗೆ ಇನ್ನೊಂದು ಮಾಹಿತಿ ಹೇಳೋದಾದ್ರೆ ಅಶೋಕ ಏನು ಮಾಡ್ತಾನಪ್ಪ ಅಂದ್ರೆ ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಶಾಸನ ಹೊರಡಿಸ್ತಾನೆ. ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಶಾಸನವನ್ನು ಹೊರಡಿಸಿದವರು ಯಾರಪ್ಪ ಅಂದ್ರೆ ಅಶೋಕ. ಯಾರೀ? ಅಶೋಕ ಶಾಸನ ಹೊರಡಿಸ್ತಾನೆ. ಭಾರತದಲ್ಲಿ ಮೊಟ್ಟ ಮೊದಲ ಬಾರಿಗೆ ಶಾಸನವನ್ನು ಹೊರಡಿಸಿದಂಥ ದೊರೆ ಯಾರಪ್ಪ ಅಂದ್ರೆ ಅಶೋಕ. ಅಶೋಕನು ಬ್ರಾಹ್ಮಿ ಲಿಪಿ, ಖರೋಷ್ಠಿ ಲಿಪಿ, ಸರಿನಾ, ಮತ್ತು ಪ್ರಾಕೃತ ಭಾಷೆಯಲ್ಲಿ, ಸಂಸ್ಕೃತ ಭಾಷೆಯಲ್ಲಿ ಹಲವಾರು ಶಾಸನವನ್ನು ಹೊರಡಿಸ್ತಾನೆ. ಇನ್ನು ಅಶೋಕಕ್ಕೆ ಸಂಬಂಧಪಟ್ಟಂಗೆ ಕರ್ನಾಟಕದಲ್ಲಿ ಸುಮಾರು 14 ಶಾಸನಗಳು ಪತ್ತೆಯಾಗವು. ಅದರಲ್ಲಿ ಒಂದು ಪ್ರಮುಖವಾದ ಶಾಸನ ಯಾವಪ್ಪ ಅಂದ್ರೆ ಮಸ್ಕಿ ಶಾಸನ. ಈ ಮಸ್ಕಿ ಶಾಸನ ಒಳಗೆ ಅಶೋಕನನ್ನು ದೇವನಾಮ ಪ್ರಿಯ ಪ್ರಿಯದರ್ಶಿನಿ ಅಶೋಕ ಸ ಎಂಬ ಪದದಿಂದ ಉಲ್ಲೇಖ ಆಗೈತಿ. ಇದಿಷ್ಟು ಅಶೋಕನ ಬಗ್ಗೆ ಹೇಳ್ಬೋದು ರೀ.
ಇನ್ನು ನೆಕ್ಸ್ಟ್ ಕ್ವಶನ್, ಬಾದಾಮಿಯಲ್ಲಿ ಕಂಡುಬರುವ 4 ಗುಹಾಲಯಗಳಲ್ಲಿ ಮೊದಲನೇ ಗುಹಾಲಯವು ಯಾವ ಧರ್ಮಕ್ಕೆ ಸಂಬಂಧಿಸಿದೆ? ಬಾದಾಮಿಯಲ್ಲಿ ಕಂಡುಬರುವ 4 ಗುಹಾಲಯಗಳಲ್ಲಿ ಮೊದಲನೇ ಗುಹಾಲಯವು ಯಾವ ಧರ್ಮಕ್ಕೆ ಸಂಬಂಧಿಸಿದೆ? Option A Vaishnava, option B Shaiva, option C Bauddha, option D Jaina. ಇದಕ್ಕೆ ಸರಿಯಾದ ಉತ್ತರ ಯಾವಪ್ಪ ಅಂದ್ರೆ ಶೈವ. ಯಾವುದ್ರಿ? ಶೈವ. ಇನ್ನು ಬಾದಾಮಿ ಚಾಲುಕ್ಯರು ಏನು ಮಾಡ್ತಾರಪ್ಪ ಅಂದ್ರೆ ಭಾರತದ ಕಲೆಗೆ ಅಪಾರವಾದ ಕೊಡುಗೆ ನೀಡ್ತಾರೆ. ಸರಿನಾ? ಅದಕ್ಕೆ ಸಾಕ್ಷಿ ಏನಪ್ಪ ಅಂದ್ರೆ ಬಾದಾಮಿಗಳು ಅವರು ಏನು ಮಾಡ್ತಾರಪ್ಪ ಅಂದ್ರೆ ಬೃಹತ್ ಗುಡ್ಡವನ್ನು ಕೊರೆದ 4 ಗುಹಾಂತರ ದೇವಾಲಯಗಳು ನಿರ್ಮಾಣ ಮಾಡ್ತಾರೆ. ಅದರಲ್ಲಿ 4 ಗುಹಾಂತರ ದೇವಾಲಯ ದೇವಾಲಯಗಳನ್ನು ನಿರ್ಮಾಣ ಮಾಡ್ತಾರೆ. ಗುಹಾಂತರ ದೇವಾಲಯ ಅದ್ರಾಗ ಒಂದನೇದು ಯಾವಪ್ಪ ಅಂದ್ರೆ ಒಂದನೇದು ಶೈವ ಧರ್ಮಕ್ಕೆ ಸಂಬಂಧಪಟ್ಟೈತಿ. ಒಂದನೇದು ಶೈವ ಧರ್ಮಕ್ಕೆ ಸಂಬಂಧಪಟ್ಟೈತಿ. ಇನ್ನು 2 ಮತ್ತು 3 ಇವು ವೈಷ್ಣವ ಧರ್ಮಕ್ಕೆ ಸಂಬಂಧಪಟ್ಟಂಗೆ, ವೈಷ್ಣವ ಧರ್ಮಕ್ಕೆ ಸಂಬಂಧಪಟ್ಟವು. ಇನ್ನು ಮೂರನೇ ಗುಹೆ ದೊಡ್ಡದಾದ ಗುಹೆ, ಮೂರನೇ ಗುಹೆ ದೊಡ್ಡದಾದ ಗುಹೆ, ಇದನ್ನು ಮಂಗಳೇಶ ಕೆತ್ತಿಸ್ತಾನೆ. ಮೂರನೇ ಗುಹೆ ಅತ್ಯಂತ ದೊಡ್ಡದಾದ ಗುಹೆ ಆಗೈತಿ, ಮಂಗಳೇಶ ಕೆತ್ತಿಸ್ತಾನೆ. ಇನ್ನು ನಾಲ್ಕನೇ ಗುಹೆ ಏನಾಗೈತಪ್ಪ ಅಂದ್ರೆ ಜೈನ ಧರ್ಮಕ್ಕೆ ಸಂಬಂಧಪಡ್ತೈತಿ. ನಾಲ್ಕನೇ ಗುಹೆ ಜೈನ ಧರ್ಮಕ್ಕೆ ಸಂಬಂಧಪಡ್ತೈತಿ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಕರ್ನಾಟಕದ ಅತ್ಯಂತ ಎತ್ತರವಾದ ಏಕಶಿಲಾಮೂರ್ತಿಯಾದ ಗೊಮ್ಮಟೇಶ್ವರ ವಿಗ್ರಹವು ಎಷ್ಟು ಅಡಿ ಎತ್ತರವನ್ನು ಹೊಂದಿದೆ? ಕರ್ನಾಟಕದ ಅತ್ಯಂತ ಎತ್ತರವಾದ ಏಕಶಿಲಾಮೂರ್ತಿಯಾದ ಗೊಮ್ಮಟೇಶ್ವರ ವಿಗ್ರಹವು ಎಷ್ಟು ಅಡಿ ಎತ್ತರವನ್ನು ಹೊಂದಿದೆ? Option A 56, option B 58, option C 66, option D 64. ಇದಕ್ಕೆ ಸರಿಯಾದ ಉತ್ತರ ಯಾವಪ್ಪ ಅಂದ್ರೆ ಆಪ್ಷನ್ ಬಿ 58. ಸರಿನಾ? ಕರ್ನಾಟಕದಲ್ಲಿ ಕಂಡುಬರುವ ಅತ್ಯಂತ ಎತ್ತರವಾದ ಏಕಶಿಲಾಮೂರ್ತಿ ಯಾವಪ್ಪ ಅಂದ್ರೆ ಅದು ಬಾಹುಬಲಿ ವಿಗ್ರಹ ಅಥವಾ ಗೊಮ್ಮಟೇಶ್ವರ ವಿಗ್ರಹ ಅಂತ ಕರಿತೀವಿ. ಅದು 58 ಅಡಿ ಎತ್ತರವನ್ನು ಹೊಂದೈತಿ. ಸರಿನಾ? ಇನ್ನು ಈ ಗೊಮ್ಮಟೇಶ್ವರ ವಿಗ್ರಹವನ್ನು, ಸರಿನಾ, ಇದು ಒಂದು ತ್ಯಾಗದ ಸಂಕೇತ. ಇದು ಯಾವುದರ ಸಂಕೇತ ರೀ? ತ್ಯಾಗದ ಸಂಕೇತ. ಇದನ್ನು ಕೆತ್ತಿದಂಥ ಶಿಲ್ಪಿ ಯಾರಪ್ಪ ಅಂದ್ರೆ ಅರಿಸ್ಟೇಮಿ. ಅರಿಸ್ಟೇಮಿ ಎಂಬ ಶಿಲ್ಪಿ ಈ ವಿಗ್ರಹವನ್ನು ಕೆತ್ತಾನ. ಅರಿಸ್ಟೇಮಿ ಈ ವಿಗ್ರಹವನ್ನು ಕೆತ್ತಾನ. ಇನ್ನು ಇದನ್ನು ಕೆತ್ತಿದವ್ರು ಯಾರಪ್ಪ ಅಂದ್ರೆ ಚಾವುಂಡರಾಯ. ಚಾವುಂಡರಾಯ ಏನು ಮಾಡ್ತಾನಪ್ಪ ಅಂದ್ರೆ ಕೆತ್ತಿಸ್ತಾನೆ ರೀ ಇದನ್ನು. ಸರಿನಾ? ಇವ ಯಾರ ಮಂತ್ರಿ ಆಗಿರ್ತಾನಪ್ಪ ಅಂದ್ರೆ ಚಾವುಂಡರಾಯ ನಾಲ್ಕನೇ ರಾಜಮಲ್ಲನ ಮಂತ್ರಿಯಾದಂಥ ಚಾವುಂಡರಾಯ ಏನು ಮಾಡ್ತಾನಪ್ಪ ಅಂದ್ರೆ ಇದನ್ನು ಈ ಬಾಹುಬಲಿ ವಿಗ್ರಹವನ್ನು ಕೆತ್ತಿಸ್ತಾನೆ. ಸರಿನಾ? ಯಾವಾಗ ಕೆತ್ತಿಸ್ತಾನಪ್ಪ ಅಂದರೆ ಕ್ರಿಸ್ತಶಕ 982ರೊಳಗೆ ಈ ಗೊಮ್ಮಟೇಶ್ವರ ವಿಗ್ರಹನ ಕೆತ್ತಿಸ್ತಾನೆ. ಸರಿನಾ? ಶಿಲ್ಪಿ ಅರಿಷ್ಟೇಮಿ. ಇನ್ನು ಇದು ವಿಂಧ್ಯಗಿರಿ ಬೆಟ್ಟದೊಳಗೆ ಕಂಡು ಬರ್ತೈತೆ. ಯಾವ ಪರ್ವತದಲ್ಲಿ ಅಥವಾ ಯಾವ ಬೆಟ್ಟದಲ್ಲಿ ಕಂಡು ಬರುತ್ತಪ್ಪ ಅಂದ್ರೆ ವಿಂಧ್ಯಗಿರಿ ಬೆಟ್ಟದೊಳಗೆ ಕಂಡು ಬರ್ತೈತಿ. ಇದಕ್ಕೆ ಪ್ರತಿ 12 ವರ್ಷಕ್ಕೊಮ್ಮೆ ಮಹಾಮಸ್ತಕಾಭಿಷೇಕ ನಡೀತೈತಿ. 12 ವರ್ಷಕ್ಕೊಮ್ಮೆ ಗೊಮ್ಮಟೇಶ್ವರ ವಿಗ್ರಹಕ್ಕೆ ಮಹಾಮಸ್ತಕಾಭಿಷೇಕ ನಡೀತೈತಿ. ಇದು ಎಲ್ಲಿ ಕಂಡು ಬರ್ತಪ್ಪ ಅಂದ್ರೆ ಹಾಸನ ಜಿಲ್ಲೆಯ ಶ್ರವಣಬೆಳಗೊಳದ ಚನ್ನರಾಯನಪಟ್ಟದೊಳಗೆ ಕಂಡು ಬರ್ತೈತಿ. ಹಾಸನ ಜಿಲ್ಲೆಯ ಶ್ರವಣಬೆಳಗೊಳದ ಚನ್ನರಾಯನಪಟ್ಟದೊಳಗೆ ಗೊಮ್ಮಟೇಶ್ವರ ವಿಗ್ರಹ ಕಂಡು ಬರ್ತೈತಿ. ಸರಿನಾ? ಇದು ಜೈನ ಧರ್ಮಕ್ಕೆ ಸಂಬಂಧಪಟ್ಟಂಥ ಒಂದು ವಿಗ್ರಹ. ಇದು ಗಂಗರ ಕಾಲಾವಧಿಯಲ್ಲಿ ನಿರ್ಮಾಣ ಆಕೈತಿ. ಇನ್ನು ನೆಕ್ಸ್ಟ್ ಪ್ರಶ್ನೆ, ಕನ್ನಡದ ಮೊಟ್ಟ ಮೊದಲ ಶಾಸನವಾದ ಹಲ್ಮಿಡಿ ಶಾಸನವು ಎಷ್ಟು ಸಾಲುಗಳನ್ನು ಒಳಗೊಂಡಿದೆ? ಕನ್ನಡದ ಮೊಟ್ಟ ಮೊದಲ ಶಾಸನವಾದ ಹಲ್ಮಿಡಿ ಶಾಸನವು ಎಷ್ಟು ಸಾಲುಗಳನ್ನು ಒಳಗೊಂಡಿದೆ? Option A 12, option B 14, option C 16, option D 13. ಇದಕ್ಕೆ ಸರಿಯಾದ ಉತ್ತರ ಯಾವತ್ತಪ್ಪ ಅಂದ್ರೆ ಆಪ್ಷನ್ ಸಿ 16. ಸರಿನಾ? ಕನ್ನಡದ ಮೊಟ್ಟ ಮೊದಲ ಶಾಸನ ಯಾವ್ದು ರೀ? ಹಲ್ಮಿಡಿ ಶಾಸನ. ಇದು ಎಲ್ಲೈತಪ್ಪ ಅಂದ್ರೆ ಹಾಸನ ಜಿಲ್ಲೆಯ ಬೇಲೂರು ತಾಲೂಕಿನ ಹಲ್ಮಿಡಿ ಎಂಬ ಗ್ರಾಮದಲ್ಲಿ ಕಂಡು ಬರ್ತೈತಿ. ಸರಿನಾ? ಇದನ್ನು ಹೊರಡಿಸಿದಂಥ ರಾಜವಂಶ ಯಾವತ್ತಪ್ಪ ಅಂದ್ರೆ ಕನ್ನಡದ ಮೊಟ್ಟ ಮೊದಲ ರಾಜಮನೆತನಾದಂಥ ಕದಂಬರು. ಸರಿನಾ? ಕದಂಬರ ಕಾಕುಸ್ ವರ್ಮ ಎಂಬ ರಾಜ ಏನು ಮಾಡ್ತಾನಪ್ಪ ಅಂದ್ರೆ ಈ ಹಲ್ಮಿಡಿ ಶಾಸನ ಹೊರಡಿಸ್ತಾನೆ. ಸರಿನಾ? ಇದರಲ್ಲಿ 16 ಸಾಲುಗಳು ಒಳಗೊಂಡೈತಿ. ಸರಿನಾ? ಇದು ಪದ್ಯ ಮತ್ತು ಗದ್ಯದಿಂದ ಮಿಶ್ರಿತ ಆಗೈತಿ. ಇದನ್ನು ಯಾರು ಪತ್ತೆ ಹಚ್ತಾರಪ್ಪ ಅಂದ್ರೆ ಕೃಷ್ಣ ಎಂಬುವರು, MH Krishna ಎಂಬುವರು ಏನು ಮಾಡ್ತಾರಪ್ಪ ಅಂದ್ರೆ ಇದನ್ನು 1936ರೊಳಗೆ ಪತ್ತೆ ಹಚ್ತಾರೆ ಹಲ್ಮಿಡಿ ಶಾಸನವನ್ನು. ಇನ್ನು ನೆಕ್ಸ್ಟ್ ಪ್ರಶ್ನೆ, ಕೊನೆಯ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವ ಹೇಳಿಕೆ ತಪ್ಪಾಗಿದೆ? ಈ ಕೆಳಗಿನವುಗಳಲ್ಲಿ ಯಾವ ಹೇಳಿಕೆಯು ತಪ್ಪಾಗಿದೆ? ಆಪ್ಷನ್ ಎ ಬಾಲಗಂಗಾಧರ್ ತಿಲಕರನ್ನು ಬ್ರಿಟಿಷರು ಅಶಾಂತಿಯ ಜನಕ ಎಂದು ಕರೆದರು. ಬಾಲಗಂಗಾಧರ್ ತಿಲಕರು ಮರಾಠಿ ಭಾಷೆಯಲ್ಲಿ ಕೇಸರಿ ಮತ್ತು ಇಂಗ್ಲಿಷ್ ಭಾಷೆಯಲ್ಲಿ ಮರಾಠ ಎಂಬ ಪತ್ರಿಕೆಯನ್ನು ಹೊರಡಿಸಿದರು. ಬಾಲಗಂಗಾಧರ ತಿಲಕರು 1893ರಲ್ಲಿ ಗಣೇಶ ಉತ್ಸವವನ್ನು, 1895ರಲ್ಲಿ ಶಿವಾಜಿ ಜಯಂತಿಯನ್ನು ಆಚರಿಸಿದರು. ಬಾಲಗಂಗಾಧರ್ ತಿಲಕರು ಹಿಂದ್ ಸ್ವರಾಜ್ ಎಂಬ ಕೃತಿಯನ್ನು ಬರೆದರು. ಇದರಲ್ಲಿ ತಪ್ಪಾದ ತಪ್ಪಾದ ಹೇಳಿಕೆ ಯಾವತ್ತಪ್ಪ ಅಂದ್ರೆ ಆಪ್ಷನ್ ಡಿ ಬಾಲಗಂಗಾಧರ ತಿಲಕ್ ಅವರು. ಬಾಲಗಂಗಾಧರ ತಿಲಕ್ ಅವರು ಏನು ಮಾಡ್ತಾರಪ್ಪ ಅಂದ್ರೆ ಈ ಹಿಂದ್ ಸ್ವರಾಜ್ ಎಂಬ ಕೃತಿಯನ್ನು ಬರೆಯೋದಿಲ್ಲ ರೀ. ಇವರು ಬರೆದಂಥ ಕೃತಿ ಯಾವತ್ತಪ್ಪ ಅಂದ್ರೆ ಗೀತ ಸ್ವರಾಜ್, ಗೀತ ರಹಸ್ಯ, ಸಾರಿ ಗೀತ ರಹಸ್ಯ, ಗೀತ ಸ್ವರಾಜ್ ಅಲ್ಲ, ಗೀತ ರಹಸ್ಯ, ಗೀತ ರಹಸ್ಯ ಎಂಬ ಕೃತಿಯನ್ನು ಬರೀತಾರೆ ಇವರು. ಜೈಲಿನಲ್ಲಿ ಇದ್ದುಕೊಂಡು ಏನು ಬರೀತಾರಪ್ಪ ಅಂದ್ರೆ ಗೀತ ರಹಸ್ಯ ಎಂಬ ಕೃತಿಯನ್ನು ಬರೀತಾರೆ. ಯಾರು? ಬಾಲಗಂಗಾಧರ ತಿಲಕ್. ಸರಿನಾ? ಇನ್ನು ಬಾಲಗಂಗಾಧರ ತಿಲಕ್ ಅವರು ಅನ್ನಿ ಬೆಸೆಂಟ್ ಅವ್ರ ಜೊತೆಗೆ ಏನು ಮಾಡ್ತಾರಪ್ಪ ಅಂದ್ರೆ ಹೋಮ್ ರೂಲ್ ಲೀಗ್ ಚಳವಳಿಯನ್ನು ಸಹ ಆರಂಭ ಮಾಡ್ತಾರೆ ರೀ. ಇದು ಇಷ್ಟೇನಪ್ಪ ಅಂದ್ರೆ ಇತಿಹಾಸಕ್ಕೆ ಸಂಬಂಧಪಟ್ಟಂಥ ಪ್ರಮುಖವಾದ ಪ್ರಶ್ನೆ ಉತ್ತರಗಳು. ಸರಿನಾ? ಇನ್ನು ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. Thank you.